उसका लेना पे राडे ते एक रे ಸರಿ ಮಾಡ್ದೆ.
12-13 ಆನಿಯನ್ ತಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ನೀರಿಗೆ ಹಾಕೊಳ್ತೀನಿ. ಸೊ ಲಾಸ್ಟ್ ಟೈಮ್ ಕಣ್ಣೀರು ಬಂದಿತ್ತು ಅಂತ ತುಂಬ ಜನ ಸಜೆಸ್ಟ್ ಮಾಡಿದ್ರಿ, ನೀರಿಗೆ ಹಾಕೊಳ್ಳಿ ಅಂತ, ಕಣ್ಣೀರು ಬರಲ್ಲ ಅಂತ. ಸೊ ಹಾಗೆ ಮಾಡ್ತಾ ಇದ್ದೀನಿ. ಕಟ್ ಮಾಡಿಬಿಟ್ಟು ನೆಕ್ಸ್ಟ್ ಸಾಂಬಾರು ಮಾಡೋದನ್ನ ಹೇಗೆ ಅಂತ ತೋರಿಸ್ತೀನಿ. ಮತ್ತು ಏನೆಲ್ಲ ಮಾಡ್ತೀವಿ, ಕಬಾಬ್ ಮಾಡ್ತಾರೆ, ಆಮೇಲೆ ಬಿರಿಯಾನಿ ರೈಸ್ ಮಾಡ್ತಿದ್ದೀವಿ, ಎಲ್ಲನೂ ಕ್ಯಾಪ್ಚರ್ ಮಾಡಿಕೊಂಡು ಅದು ಸಪ್ರೇಟ್ ಬ್ಲಾಗ್ ಬರುತ್ತೆ, ಕುಕ್ಕಿಂಗ್ ಬ್ಲಾಗ್ ಬೇರೆ ಬರುತ್ತೆ. ಇದೆಲ್ಲ ಜಸ್ಟ್ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ಅಷ್ಟೇ, ಏನೇನು ಮಾಡ್ತೀವಿ. ಸರಿ.
ಕಟ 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 ಇಲ್ಲ ಸಂಗವ್ವ.
Don't worry baby, Chinnamma Gundamma. Time ಇವಾಗ 9:30, 9:30 ಕರೆಕ್ಟಾಗಿ. ಈ ಅಡುಗೆ ಎಲ್ಲ ಮುಗಿಯೋಷ್ಟರಲ್ಲಿ 12 ಗಂಟೆ ಪಕ್ಕ ಆಗುತ್ತೆ. ದೇವಸ್ಥಾನಕ್ಕೆ ಹೋಗ್ಬೇಕು, ಏನಾಗುತ್ತೋ ಗೊತ್ತಿಲ್ಲ, ನೋಡ್ಬೇಕು. ಪಟ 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 ಅಂತ ಕಟ್ ಮಾಡ್ಕೊಂಡು ಹೋಗ್ತಾ ಇರೋದು ಇವಾಗ. ನೀರಿಗೆ ಹಾಕಿದ್ರು ಕಣ್ಣೀರು ಬರ್ತಿದೆಯಲ್ಲ.
ನೆಕ್ಸ್ಟ್ ಟೈಮ್ ಏನೋ ಬೇರೆ ಸಜೆಸ್ಟ್ ಮಾಡಿ.
ಬೇರೆ ಏನಾದರೂ ಸಜೆಸ್ಟ್ ಮಾಡಿ ಪ್ಲೀಸ್. ಫ್ರೆಂಡ್ಸ್, ಈರುಳ್ಳಿಗೂ ನನಗೂ ಆಗ್ ಬರಲ್ಲ. ಒಂದು ಈರುಳ್ಳಿಯ ಕತೆ ಅಲ್ಲ, ವ್ಯಥೆ. ವಿಡಿಯೋದಲ್ಲಿ ಬ್ಯಾಕ್ಗ್ರೌಂಡ್ ನಾಯ್ಸ್ ತುಂಬಾನೇ ಇದೆ. ನಮ್ಮನೇಲಿ ವಿಡಿಯೋ ಮಾಡೋಕೆ ಸಪೋರ್ಟೇ ಮಾಡಲ್ಲ ಗೈಸ್.
ಇಲ್ಲ ಗಾಯ್ಸ್, ಮಾಡ್ತಾರೆ.
ತೆಗೆ ತೆಗೆ.
ಮತ್ತೆ ಕದ ಏತ.
देखे कि कर लाना है.
ಸಂಜೆ ಇರೋದಕ್ಕೆ
ಹಾಯ್, ಹಲೋ, ನಮಸ್ಕಾರ ಗೈಸ್. ಇವತ್ತು ನಮ್ಮೂರಲ್ಲಿ ಮಾರಿ ಹಬ್ಬ. ಕಾಣೆ.
ಮಾರಿ ಹಬ್ಬ.
ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಮ್ಮೂರಲ್ಲಿ ಮಾರಿ ಜಾತ್ರೆ, ಸೊ ಮಾರಿ ಹಬ್ಬ ಇವತ್ತು. ಸೊ ಇವಾಗ ಬೆಳಿಗ್ಗೆಯಿಂದ 9:30ಗೆ ಅಡುಗೆ ಸ್ಟಾರ್ಟ್ ಮಾಡಿ ಇವಾಗ 1:45 ಆಗಿದೆ. ಇವಾಗ ಅಡುಗೆ ಮುಗೀತು. ಸೊ ಇವಾಗೆಲ್ಲ ನೆಂಟರು ಬರ್ತಾ ಇದ್ದಾರೆ. ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ, ಅಲ್ಲಿ ಏನೆಲ್ಲ ನಡೆಯುತ್ತೆ, ಹೇಗೆ ಹೇಗೆ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಒಳಗಡೆ ಅಲೋ ಇಲ್ಲ, ಬಟ್ ಹೊರಗಡೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋದಷ್ಟೇ. ಆಮೇಲೆ ಸಂಜೆ ಬೀಚ್ ಹತ್ರ ಹೋಗೋದಿರುತ್ತೆ. ಸೊ ಅದನ್ನು ಕ್ಯಾಪ್ಚರ್ ಮಾಡ್ತೀನಿ, ಬನ್ನಿ ಹೋಗೋಣ. ಮತ್ತೆ ನನ್ನ ಮಾವನ ಮಗ ಸುಮಂತ್, ಹಾಯ್. ನಕ್ಕ ನನ್ನ ಕಸಿನ್, ಹಾಯ್.
ಹಾಯ್ ಕರ್ಗ.
ಮತ್ತೆ ನಮ್ಮ ದೊಡ್ಡಕ್ಕ. ಹಾಂ.
ನಮ್ ದೊಡ್ಡಮ್ಮ.
ನಮ್ಮ ಅಕ್ಕ ಇನ್ನೊಬ್ರು YouTuber. Please subscribe to Priyanka Kharvi YouTube channel.
Priyanka Shesha vlog.
ಆಟೋಲ್ ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ ಬರೋದು ಅಂತ. ಕೇಳಿಸಲ್ಲ ಅಂತ ಅನ್ಕೊಳ್ತೀನಿ, ಬಟ್ ಇರ್ಲಿ. ಓಕೆನಾ? ಬರ್ತೀನಿ, ಬಾಯ್.
ಅದು ದುಡ್ಡಿನ ಜೊತೆ ಡಬ್ಬಿ ಹಾಕೋದಾ?
ಹಾಂ, ದುಡ್ಡು, ಹಾಂ.
ಎರಡು ಎಷ್ಟು ಬೇಕು ನಿಮಗೆ?
ಎಷ್ಟು?
ಒಂದು ಹತ್ರ ಏಳು.
ಇದು ಕಣ್ಣು. ಕಣ್ಣು ಯಾಕೆ ಹಾಕ್ತಾರೆ ಅಂತಂದರೆ, ಯಾರ್ದಾದ್ರೂ ಕೆಟ್ಟ ದೃಷ್ಟಿ ಬಿದ್ದು, ಆಮೇಲೆ ಆ ಥರ ದೇವ್ರ ಹತ್ರ ಕೇಳಿಕೊಂಡು ಕೆಟ್ಟ ದೃಷ್ಟಿ ಇದೆ ಆ ಥರ ಅಂತೆಲ್ಲ ಹೇಳ್ಕೊಂಡು ಹಾಕುವಂಥ ಒಂದು ಪದ್ಧತಿ. ಸೊ ಮತ್ತು ಕೆಲವೊಬ್ಬರು ಕಣ್ಣು ಆಗಿದ್ರೆ ಮತ್ತು ಆ ಥರದ್ದೆಲ್ಲ ಏನಾದರೂ ಆಗಿದ್ದಿದ್ರೆ, ಈ ಥರ ಹೋದರೆ ಕಣ್ಣು ಹಾಕ್ತೀವಿ ಅಂತೇಳಿ ಹರಕೆ ಹೊತ್ಕೊಳ್ತಾರಲ್ಲ, ಸೊ ಆ ಥರದಲ್ಲಿ ಅದನ್ನು ಕಣ್ಣನ್ನು ದೇವರ ಡಬ್ಬಿಗೆ ಹಾಕುವಂಥದ್ದು ಪದ್ಧತಿ ಇಲ್ಲಿ.
ಪಾದರಕ್ಷೆ ದೂರಿಟ್ಟು ಬರಬೇಕು.
ಹೋಗೇಗ.
ಇಲ್ಲಿ ದೇವರ ಕೈಕಾಲು ಮತ್ತು ಮುಖಕ್ಕೆ ಬಣ್ಣ ಹಚ್ಚೋ ಹರಕೆ. ಯಾಕೆ ಈ ಥರ ಬಣ್ಣ ಹಚ್ಚಬೇಕು ಅಂತ ಅವರಿಗೆ ಕೇಳಿದಾಗ ಅವ್ರು ಹೇಳಿದ್ದು, ಕೆಲವೊಬ್ಬರು ಆಕ್ಸಿಡೆಂಟ್ ಆಗಿ ಕೈಕಾಲು ನೋವು ಮಾಡ್ಕೊಂಡಿರೋರು, ಮತ್ತು ಕೆಲವೊಬ್ಬರು ಹಾಗೆ ಕೈಕಾಲು ನೋವು ಮತ್ತು ಬೇರೆ ಥರ ನೋವು ಆಗಿರೋರು ಈ ರೀತಿ ಹರಕೆ ಮಾಡ್ಕೊಳ್ತಾರೆ ಅಂತ ಅವ್ರು ಹೇಳಿದ್ರು. ಮತ್ತು ಕೆಲವೊಬ್ಬರು ಮುಂದೆ ಏನೂ ಆಗಬಾರ್ದು ಅಂತ ಮುಂಚೆನೇ ಹರಕೆನ ಮಾಡಿಸ್ತಾರೆ ಅಥವಾ ಆ ಬಣ್ಣನ ಹಚ್ತಾರೆ ಅಂತ ಹೇಳಿಬಿಟ್ಟು ಅವ್ರು ಹೇಳಿದ್ರು. ನನಗೂ ಇದು ತುಂಬ ವಿಭಿನ್ನವಾದ ಹರಕೆ ಅಂತ ಅನ್ನಿಸ್ತು ತುಂಬ.
ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಇವಾಗ. ಮನೇಲಿ ಎಲ್ಲ ನೆಂಟರು ಕಾಯ್ತಾ ಇದಾರಂತೆ ಊಟಕ್ಕೆ. ನಾವಿಲ್ಲಿ ಪೂಜೆ ಮಾಡ್ಸಕ್ ಬಂದಿದ್ದೀವಿ. ಸೊ ಇವಾಗ ಹೋಗ್ತಾ ಇದೀವಿ.
TV cover, fridge cover, last TV cover, fridge cover, sofa cover.
ಊಟ ಊಟ ಹೇಗಿದೆ ಊಟ? ಮಾವ ಇವ್ರು ನಮ್ಮ ಮಾವ, ಇವ್ರನ್ನ ನಮ್ಮ ಅಣ್ಣ, ದೊಡ್ಡಮ್ಮನ ಮಗ, ಇವ್ರು ನಮ್ಮ ಮಾವನ ಮಗ, ಇವ್ರು ನಮ್ಮಮ್ಮ, ಆಮೇಲೆ ಇವ್ರು ನಮ್ಮ ಮಾವ, ಇವರು ಮಾವ, ಇವರು ಮಾವನ ಮನೆಯವರು. ಆಮೇಲೆ ಇವ್ರು ನಮ್ಮ ಅತ್ತೆ, ಇವರು ನಮ್ಮ ಅತ್ತೆ, ಇವರು ನಮ್ಮ ಅಣ್ಣನ ಮಗಳು. ಹಾಯ್ ಮಾಡು. ಅತ್ತೆ ಹೇಳ್ದೆ.
ನೋಡಿ ಗೈಸ್, ಕಷ್ಟಪಟ್ಟು ಕೆಲಸ ಮಾಡಿದ್ರು ಇವರಿಗೆ.
ಮೆಲ್ಲ ಊಟ ಮಾಡಿ ಅಮ್ಮ, ಮೆಲ್ಲ ಊಟ ಮಾಡಿ. ತುಕ್ಕದಕ್ಕೆ ಕ್ಲೀನ್ ಮಾಡಿ.
ಅಂಕಲ್ ಬೋಲರ್ ಬೆಂಗಳೂರು.
ಇವ್ರು ಜಗಳ ಮಾಡ್ಕೊಡ್ತಿದ್ದಾರೆ ಫ್ರೆಂಡ್ಸ್. ನಾನು
ಬಾಕಿದೆಲ್ಲ ವಿಡಿಯೋಗೋಸ್ಕರ ಅನ್ನೋದು. ಕಷ್ಟಪಟ್ಟು ಕೆಲಸ ಮಾಡಿದಲ್ಲಿ ಯಾರು ಹೇಳಲ್ಲ.
ಹೌದೌದು, ಇವಳೊಬ್ಳೆ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರೋದು ನಮ್ಮ ಮನೇಲಿ. ಮಾಡು ಮಾಡು.
ನೋಡಿ ಗೈಸ್, ವಿಡಿಯೋ ಮಾಡ್ತಾ ಇರೋದು, ಕಬಾಬ್ ಮಾಡ್ತಾ ಇವರು ವಿಡಿಯೋ ಮಾಡ್ತಾ ಇದಾರಂತ ಕಬಾಬ್ ಮಾಡಕ್ ಬಂದಿದ್ದಾರೆ.
ಏನೇ ಆದ್ರೂ ಮಾಡ್ತಾ ಇದೀನಲ್ವಾ.
ಪಾತ್ರೆ ತೊಳೆಯಕ್ಕೆ ಇಷ್ಟು ಚೆನ್ನಾಗಿ ರೆಡಿ ಆಗ್ಬೇಕು ಗೈಸ್. ಕಬಾಬ್ ಇದೊಂಥರ ಕರಿ, ಇದೊಂಥರ ಕರಿ, ಇದ್ರ ಜೊತೆಗೆ ಇದು, ಇದ್ರ ಜೊತೆಗೆ ಇದು, ಇಷ್ಟೇ. ಊಟ ಮಾಡ್ತಾ ಇದೀವಿ. ಕಬಾಬ್ ಮಾಡಿದ್ದಾರೆ, ಎರಡು ತರ ಗ್ರೇವಿ ಮಾಡಿದೀವಿ. ಇಡ್ಲಿ ಫೇಮಸ್ಸು ನಮ್ದು ಮಾರಿ ಜಾತ್ರೆಗೆ. ಸೊ ಇಡ್ಲಿ ಜೊತೆ ಈ ತರ ಕರಿ ಮಾಡೋದು, ಮತ್ತೆ ರೈಸ್ ಕೂಡ ಮಾಡಿದೀವಿ. ಇದು ಯಾರು ನೀರಿಗೆ ಹೋಗ್ಬಾರ್ದು, ಇಳಿಬಾರ್ದು ಅಂತೇಳಿ ಇವಾಗ ಅಲ್ಲಿ ಇದ್ ಸೇಫ್ಟಿಗೆ ಇದ್ ಮಾಡ್ತಾರೆ. ಎಷ್ಟು ಮಳೆ ಬರ್ತಿದೆ, ಆದ್ರೂ ಇಷ್ಟೊಂದ್ ಜನ ಸೇರಿದ್ದಾರೆ. ಮಳೆ ಇಲ್ಲ ಅಂದಿದ್ರೆ ಇನ್ನೂ ಜಾಸ್ತಿ ಜನ ಬರ್ತಾ ಇದ್ರು. ಇವತ್ತು ಜಾಸ್ತಿ ಮಳೆ ಬರ್ತಿದೆ. ಇವ್ರು ನಮ್ಮ ಮಾವನ್ ಮಗ. ಯಾವ ಊರಿಂದ ಬಂದಿರೋದು?
ನಾವು ಗಂಗೊಳ್ಳಿಯಿಂದ ಬಂದಿರೋದು. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು, ಆದ್ರೂ ಮಳೆಯಲ್ಲಿ ನೆನ್ಕೊಂಡ್ ಬಂದ್ವಿ. ಒಂದ್ಸಲ ಆದ್ರೂ ಮಾರಿ ಹಬ್ಬಕ್ಕೆ ಬರ್ಬೇಕು ಅಂತ ಇವಾಗ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ, ನೋಡ್ತಿರ್ಬೋದು, ಎಲ್ಲ ರೈನ್ ಕೋಟ್ ಹಾಕೊಂಡಿದ್ದಾರೆ.
ಹೇಗ್ ಅನಿಸ್ತಾ ಇದೆ? ಹೇಗ್ ಅನಿಸ್ತಾ ಇದೆ ನಿಮ್ಗೆ?
ತುಂಬಾ ಖುಷಿ ಆಗ್ತಾ ಇದೆ ಇವಾಗ.
ಫಸ್ಟ್ ಟೈಮ್ ಬರ್ತಿರೋದಾ?
ಹಾ, ಫಸ್ಟ್ ಟೈಮ್ ಬರ್ತಾ ಇರೋದು ಲೈಫಲ್ಲಿ.
Wow, super.
ತುಂಬಾ ಎಕ್ಸೈಟ್ಮೆಂಟ್ ಇದೆ.
ಹಾ,
ನೋಡೋಣ ಮುಂದೆ ಏನಾಗುತ್ತೆ ಅಂತ ಇಲ್ಲಿ.
ಓಕೆ. ನಿಮ್ಗೆ ಹೇಗ್ ಅನಿಸ್ತಾ ಇದೆ?
ನನಗೆ ಚಳಿ ಅನ್ಸ್ತಾ ಇದೆ.
ಚಳಿ ಬಿಟ್ಟು ಬೇರೆ ಏನಾದ್ರು ಹೇಳಿ. ನೀವು ಫಸ್ಟ್ ಟೈಮ್ ಬರ್ತಾ ಇರೋದಾ? ನೀವು ಯಾವ ಊರಿಂದ ಬಂದಿರೋದು?
ನಮ್ದು ಇದೇ ಊರಕ್ಕ.
ಇದೇ ಊರ.
ಪಾಪ ಲೈನ್ ಹೊಡ್ಲಿಕ್ಕೆ ಪಾಪ ಹುಡುಗಿ ಬೇರೆ ಬಂದಿಲ್ಲ ಅಂತೆ, ಬೇಜಾರ್ ಮಾಡ್ಕೊಂಡಿದ್ದಾನೆ.
ನಮ್ಮೂರವ್ರನ್ನೇ ಸುಮ್ನೆ ಡೌ ಮಾಡಿದ್ರು. ಹುಡುಗಿ ಬಂದಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಕೊಡೆ ಹಿಡ್ಕೊಂಡು ಕಾಯ್ತಾ ಇದ್ದಾರೆ.
ಅದಕ್ಕೆ ಚಳಿ ಆಗ್ತಾ ಇದೆ.
ಊರಮ್ಮ?
ಧಾರವಾಡ, ಧಾರವಾಡಿಂದ, ಹುಬ್ಳಿ, ಹುಬ್ಳಿಯಿಂದ ಬಂದಿದ್ದೆ.
ಹುಬ್ಳಿ. ಹುಬ್ಳಿಯಿಂದ ಬಂದಿರಿ?
ನಮ್ದು ಬಿಜಾಪುರ್ ರೀ.
ಬಿಜಾಪುರ್ ರೀ. ಇಷ್ಟು ದೂರದಿಂದ ಬಂದಿದ್ರಿ ಅಲ್ಲ,
ಹಾ.
ಚಾದರ್ ಮಾರ್ಲಿಕ್ಕೆ ಬಂದಿದ್ದೆ.
ಹೇಗ ಅನ್ಸ್ತಾ ಇದೆ ರೀ ನಿಮ್ಗೆ?
ಚಾದರೆಲ್ಲ ಖಾಲಿ ಐತ್ರಿ, ಅದಕ್ಕೆ ಇಲ್ಲಿ ಏನೋ ಫಂಕ್ಷನ್ ಐತಿ ಅಂತ ಬಂದಿದ್ದೆ.
ಹೆಸರು ಫಾತಿಮಾ. ಏನೋ ತಿನ್ನಕ್ ಕೊಡ್ತಾರಂತ ಬಂದಿದ್ದೀವಿ.
ಹಾಯ್ ಮಾಡು. ಯಾವ ಊರು ನಿಮ್ದು? ಜಾಲಿ.
ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ.
ಇವ್ರು ಮಂಗಳೂರಿಂದ ಬಂದಿರೋದು, ಈಗ ನಮ್ ಜೊತೆನೆ ಬಂದಿದ್ವಿ ಈಗ.
ಮಾಬ್ಲ, ಅವ್ರ ಹೆಸರು ಮಾಬ್ಲ ಅಂತ.
ಅವನ ಹೆಸರು ಮೊಡ್ಲು ಮಾಬ್ಲ.
ಹೇಗ ಅನ್ಸ್ತಾ ಇದೆ ನಿಮ್ಗೆ? ಯಾವ ಊರಿಂದ ಬಂದಿರೋದು ನೀವು?
ಅವಳ ಅತ್ತಿಗೆ
ಉಲ್ಲೆ ಮುಳುಗ.
ಅವನು ಉಡುಪಿಯಿಂದ ಬಂದಿದ್ದು.
ಅಜ್ಜಿ ತಗುಲಿಲ್ಲ ಸುಮಾರು.
ಇವರಿಬ್ರು ಕುಚಿಕ್ಕು, ಇವ್ರು ಮಾತಾಡ್ದಂಗೆ ಅವ್ರು ಮಾತಾಡ್ತಾರೆ.
ಒಂದೇ ಚಡ್ಡಿ ಹಾಕೊಳ್ತಾರೆ ಇಬ್ರು.
ಆದ್ರೆ ಇವತ್ತು ಒಣಗ್ಲಿಲ್ಲ, ಅದಕ್ಕೆ ಯಾಕೆ ಬರ್ಲಿಲ್ಲ.
ಇನ್ನು ಮಾರಿಯಮ್ಮನ ವಿಗ್ರಹ ಬರ್ಬೇಕು, ಸೊ ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಇನ್ನೂ ಬಂದಿಲ್ಲ. ಇಷ್ಟೊತ್ತಾಯ್ತು ವೇಟ್ ಮಾಡಿ. ಸೊ ಇನ್ನೇನ್ ಬರ್ಬೇಕು, ಬಂದ ತಕ್ಷಣ ಪೂಜೆ ಎಲ್ಲ ಮಾಡಿ ವಿಸರ್ಜನೆ ಮಾಡ್ತಾರೆ. ಸೊ ಆದಷ್ಟು ಕ್ಯಾಪ್ಚರ್ ಮಾಡಕ್ ಟ್ರೈ ಮಾಡ್ತೀನಿ.
ಇದು ಗಟ್ಟಿ ಇಲ್ಲ ಇದು.
ನೀವಿಲ್ಲಿ ನೋಡ್ಬೋದು, ಮಾರಿಯಮ್ಮನ ವಿಗ್ರಹವನ್ನು ಕತ್ತರಿಸಿ ಒಂದೊಂದು ಭಾಗವನ್ನು ವಿಸರ್ಜನೆ ಮಾಡ್ತಿರುವಂಥದ್ದು. ಫುಲ್ಲು ಮೂರ್ತಿನ ವಿಸರ್ಜನೆ ಮಾಡೋದಿಲ್ಲ, ಇಲ್ಲಿ ಒಂದೊಂದು ಭಾಗವನ್ನು ಕೈ, ಕಾಲು ಮತ್ತು ಅಂಗಾಂಗಗಳನ್ನು ಕತ್ತರಿಸಿ ವಿಸರ್ಜನೆ ಮಾಡಲಿಕ್ಕೆ ಮಾಡುವಂಥದ್ದು. ಸೊ ಇದೇ ರೀತಿ ಒಂದು ವಿಭಿನ್ನವಾದ ಒಂದು ಪದ್ಧತಿ ನಮ್ಮ ಊರಿನ ಭಟ್ಕಳದ ಮಾರಿ ಜಾತ್ರೆಯಲ್ಲಿ ನೀವು ನೋಡಲಿಕ್ಕೆ ಸಿಗುತ್ತೆ. ಸೊ ಇದೇ ರೀತಿ ವರ್ಷ ವರ್ಷಕ್ಕೂ ಮೂರ್ತಿನ ಮಾಡಿ ಈ ಥರ ವಿಸರ್ಜನೆ ಪೂಜೆಯನ್ನು ಮಾಡಿ ವಿಸರ್ಜನೆ ಮಾಡುವಂಥದ್ದು ನಮ್ಮ ಊರಿನ ಪದ್ಧತಿಯಾಗಿರುತ್ತೆ. ಸೊ ಇದು ಆಗಿತ್ತು ನಮ್ಮ ಊರಿನ ಮಾರಿ ಜಾತ್ರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.
ಇನ್ನೊಂದು ವಿಶೇಷ ಏನು ಅಂದರೆ, ಮಾರಿಯಮ್ಮನ ಪೂಜೆ ಮಾಡಿ ವಿಸರ್ಜನೆ ಮಾಡಿ ಆದಮೇಲೆ ಒಂದು ಮಳೆ ಬಂದೇ ಬರುತ್ತೆ. ಸೊ ಅದು ಯಾಕೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲರ ನಂಬಿಕೆ ಏನು ಅಂತಂದರೆ ದೇವರ ಆಶೀರ್ವಾದ, ಅದು ದೇವರನ್ನು ವಿಸರ್ಜನೆ ಮಾಡಿ ಆದಮೇಲೆ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅನ್ನೋ ಕಾರಣಕ್ಕೆ ಮಳೆ ಬರುತ್ತೆ ಅನ್ನುವಂಥ ಒಂದು ನಂಬಿಕೆ ಅಲ್ಲಿಯ ಜನರದು. ಸೊ ಅದು ಕೂಡ ಒಂದು ವಿಸ್ಮಯ ಅಂತಲೇ ಹೇಳ್ಬೋದು. ಅದು ಕೂಡ ಒಂದು ವಿಶೇಷವಾದ ಒಂದು ನಂಬಿಕೆ ಅಂತ ಕೂಡ ನಾನು ಹೇಳ್ತೀನಿ. Thank you so much.